ಗಣೇಶ ವಿಸರ್ಜನೆ ಹಿನ್ನೆಲೆ ಈದ್ ಮೆರವಣಿಗೆ ಮುಂದೂಡಿ ಸೌಹಾರ್ದತೆ ಮೆರೆದ ಅಂಜುಮನ್ ಇಸ್ಲಾಂ ಕಮಿಟಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಗಣೇಶ ವಿಸರ್ಜನೆ ಹಿನ್ನೆಲೆ ಈದ್ ಮಿಲಾದ್ ಮೆರವಣಿಗೆ ಮುಂದೂಡಿ ಸೌಹಾರ್ದತೆ ಮೆರೆದ ಅಂಜುಮನ್ ಇಸ್ಲಾಂ ಕಮಿಟಿ. ಮುಸ್ಲಿಂ ಮುಖಂಡರು ಮತ್ತೊಮ್ಮೆ ಸೌಹಾರ್ದತೆ ಸಾರಿದ್ದಾರೆ. ಸೆಪ್ಟೆಂಬರ್ ಆರರಂದು ಅದ್ದೂರಿ ಗಣೇಶ ವಿಸರ್ಜನೆ ಮೆರವಣಿಗೆ ಹಿನ್ನೆಲೆ ಸೆಪ್ಟೆಂಬರ್ ಐದರಂದು ನಡೆಯಬೇಕಿದ್ದ ಈದ್ ಮಿಲಾದ್ ಮೆರವಣಿಗೆಯನ್ನ ಮುಂದೂಡಲಾಗಿದೆ. ಸೆಪ್ಟೆಂಬರ್ ಎಂಟರಂದು ಈದ್ ಆಚರಣೆ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷ ಶಬ್ಬೀರ್ ಅಹಮದ್ ಖಾಜಿ ಆದೇಶ ಮಾಡಿದ್ದಾರೆ. ರಾಮದುರ್ಗ ಪಟ್ಟಣದಲ್ಲಿ ಸೆಪ್ಟೆಂಬರ್ ಐದರಂದು ಸರಳವಾಗಿ ಮನೆಯಲ್ಲಿ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಿ ಸೆಪ್ಟೆಂಬರ್ ಎಂಟರಂದು ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಹಬ್ಬ ಆಚರಣೆ ಮಾಡಲಾಗುವುದು ಎಂದು ರಾಮದುರ್ಗ ಅಂಜುಮನ್ ಇಸ್ಲಾಂ ಕಮಿಟಿಯ ನಿರ್ದೇಶಕ ಶಫಿ ಬೆಣ್ಣಿ ತಿಳಿಸಿದರು. ಕ್ಯಾಲೆಂಡರ್ ಪ್ರಕಾರ ಈದ್ ಮಿಲಾದ್ ಮೆರವಣಿಗೆ ಸೆಪ್ಟೆಂಬರ್ ಆರಕ್ಕೆ ಇದೆ. ಇದೇ ದಿನ ಗಣೇಶ ಮೂರ್ತಿ ಮೆರವಣಿಗೆ ಕೂಡ ನಡೆಯಬೇಕಿದೆ. ರಾಮದುರ್ಗದಲ್ಲಿ ಗಣೇಶ ಮೂರ್ತಿಗಳ ಮೆರವಣಿಗೆ ಬಹಳ ಅದ್ದೂರಿಯಾಗಿ ನಡೆಯಲಿದ್ದು, ಸಾವಿರಾರು ಜನ ಸೇರುತ್ತಾರೆ. ಈ ವೇಳೆ ಯಾವುದೇ ಅಹಿತಕರ ಘಟನೆ ಸಂಭವಿಸಬಾರದು ಎಂಬ ಉದ್ದೇಶದಿಂದ ಅಂಜುಮನ್ ಇಸ್ಲಾಂ ಕಮಿಟಿ, ಮುಸ್ಲಿಂ ಸಮಾಜದ ಹಿರಿಯರು ಹಾಗೂ ಧರ್ಮಗುರುಗಳು ಈದ್ ಮಿಲಾದ್ ಮೆರವಣಿಗೆಯನ್ನ ಮುಂದೂಡಲು ಒಮ್ಮತದ ನಿರ್ಣಯ ಕೈಗೊಂಡಿದ್ದಾರೆ. ಕಳೆದ ವರ್ಷ ಕೂಡ ಈದ್ ಮಿಲಾದ್ ಮತ್ತು ಗಣೇಶೋತ್ಸವ ಮೆರವಣಿಗೆ ಎರಡೂ ಒಟ್ಟಿಗೆ ಬಂದಿದ್ದವು. ಆಗಲೂ ಮುಸ್ಲಿಂ ಮುಖಂಡರು ಈದ್ ಮಿಲಾದ್ ಮೆರವಣಿಗೆ ಮುಂದೂಡಿ ಇಡೀ ದೇಶಕ್ಕೆ ಕೋಮು ಸಾಮರಸ್ಯದ ಸಂದೇಶ ಸಾರಿದ್ದರು. ಈ ವರ್ಷವೂ ಕೂಡ ಅದನ್ನೇ ನಿರ್ಧರಿಸಿದ್ದೇವೆ ಎಂದು ಮುಫ್ತಿ ಜಹೂರ್ ಹಾಜಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಯ ಮುಫ್ತಿ ಜಹೂರ್ ಹಾಜಿ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷ ಶಬ್ಬೀರ್ ಅಹಮದ್ ಖಾಜಿ, ಸರ್ವ ಸದಸ್ಯರು ಮತ್ತು ಪಟ್ಟಣದ ಮುಸ್ಲಿಂ ಮುಖಂಡರು, ಯುವಕರು ಉಪ.
ನಾವು ಅಂಜುಮನ್ ವತಿಯಿಂದ ನೋಟಿಸ್ ಜಾರುವ ಉದ್ದೇಶ ಏನಂದ್ರೆ, ಗಣೇಶೋತ್ಸವ ಮತ್ತು ನಮ್ಮ ಈದ್ ಮಿಲಾದ್ ಹಬ್ಬ ಎರಡೂ ಕೂಡಿ ಬಂದ ಕಾರಣ ನಾವೆಲ್ಲ ಸಮಾಜದವರು ಕೂಡಿಸಿ ನಮ್ಮ ಈದ್ ಮಿಲಾದ್ ಹಬ್ಬವನ್ನು ಐದಕ್ಕೆ ಇದ್ದಿದ್ದು ಎಂಟಕ್ಕೆ ಅದು ನೇಮ ಮಾಡಲಾಗಿದೆ. ಅದರ ಸಲುವಾಗಿ ಎಲ್ಲ ನಮ್ಮ ಮುಸ್ಲಿಂ ಸಮಾಜದವರಿಗೆ ಇದು ಗೊತ್ತಾಗಲಿ ಅಂತ ನಾವು ನೋಟಿಸ್ ಹಂಚಿದ್ದೇವೆ. ಏನಿಲ್ಲ, ಈ ಈ ವರ್ಷ ಸ್ವಲ್ಪ ಹದಿನೈದು ನೂರನೇ ಸಾಲಿನ ಈದ್ ಮಿಲಾದ್ ಹಬ್ಬ ಆಚರಣೆ ಬಹಳ ಸಂತೋಷದಿಂದ ಆಚರಣೆ ಮಾಡೋದೈತಿ. ಅದು ನಾವೆಲ್ಲ ಸಮಾಜದವರು ಕೂಡಿ ಒಂದು ಒಳ್ಳೆಯ ಸಂದೇಶ ಕಳಿಸೋದೈತಿ. ಅದಕ್ಕೆ ದಯಮಾಡಿ ಎಲ್ಲಾ ಸಮಾಜದವರು ಕೂಡಿಕೊಂಡು ಇದು ಒಂದು ಪೈಗಂಬರ್ ಜಯಂತಿ ಆಚರಿಸ್ಬೇಕಂತ ನಾನು ಎಲ್ಲರಿಗೆ ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ರಾಮದುರ್ಗ ಶಹರದ ಅಂಜುಮನ್ ಇಸ್ಲಾಂ ಕಮಿಟಿ ಈಗ ಏನಾಗಿದೆ ಅಂತಂದ್ರೆ, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ನಂದು, ಆ, ಶಾಂತಿ ಸಭೆ. ಗಣೇಶ ಚತುರ್ದಶಿ ಹಾಗೂ ಈದ್ ಮಿಲಾದುನ್ ನಬಿಯ ಎರಡು ಹಬ್ಬ ಒಂದೇ, ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ ಬಂದಾಗ ತಾಲೂಕು ಆಡಳಿತ ಆ, ನಮ್ಮ ತಾಲೂಕ್ ಪಂಚಾಯತಿ ಸಭಾಭವನದಲ್ಲಿ ಸಭೆಯನ್ನು ಕರೆದಾಗ ಅಲ್ಲಿ ಎಲ್ಲ ಗಣೇಶೋತ್ಸವ ಕಮಿಟಿಗಳು ಹಾಗೂ ನಮ್ಮ ಸಮಾಜ ಸಮಾಜದ ಎಲ್ಲ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು ಕೂಡ ಬಂದಿದ್ರು. ಅಲ್ಲಿ ನಮ್ಮ ಅಂಜುಮನ್ ಅಧ್ಯಕ್ಷರು ಮತ್ತು ನಾವು ತಾಲೂಕಾ ಆಡಳಿತಕ್ಕೆ ಒಂದು ಭರವಸೆಯನ್ನು ಕೊಟ್ಟು ಬಂದಿದ್ದೀವಿ. ಇದು ಮೂರನೇ ವರ್ಷ ಕೂಡಿ ಬರ್ತಾ ಇರೋದು ಎರಡು ಹಬ್ಬ. ಈ ಈ ಸಾರಿನೂ ಕೂಡ ನಾವು ಹೋದ ಸಾರಿ ತರ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶುಕ್ರವಾರ ಏನು ನಮ್ಮ ಜಶ್ನೆ ಈದ್ ಮಿಲಾದುನ್ ನಬಿ ಒಂದು ಜುಲೂಸ್ ಕಾರ್ಯಕ್ರಮ ನಡೀತಿತ್ತು. ಆ ಕಾರ್ಯಕ್ರಮ ನಾವು ಮಾಡ್ತಕ್ಕಂತ ಜುಲೂಸ್ ದಾರಿಯಲ್ಲಿ ಗಣೇಶ್ ಆ, ಗಣೇಶದು ಗಣಪತಿಯ ಪೆಂಡಾಲ್ಗಳು ಸುಮಾರು ಒಂದು ನಾಲ್ಕರಿಂದ ಐದು ಪೆಂಡಾಲ್ಗಳು ಅದರಲ್ಲಿ ಬರೋದ್ರಿಂದ ಅದಕ್ಕೆ ಅದು ಶನಿವಾರ ದಿವಸ ಹನ್ನೊಂದನೇ ಗಣಪತಿ ವಿಸರ್ಜನೆ ಆದ್ಮೇಲೆ ಭಾನುವಾರ ಸೋಮವಾರ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ನಮ್ಮ ಜಶ್ನೆ ಈದ್ ಮಿಲಾದುನ್ ನಬಿಯ ಪ್ರತಿ ವರ್ಷದಂತೆ ಜುಲೂಸನ್ನ ಮಾಡೋದನ್ನ ಎಲ್ಲ ಜಮಾತಿನ ಗುರು ಹಿರಿಯರು ಹಾಗೂ ಅಂಜುಮನದ ಎಲ್ಲ ಸದಸ್ಯರುಗಳು ತೀರ್ಮಾನವನ್ನು ತಗೊಂಡು ಈಗಾಗಲೇ ತಮ್ಮ ಮಾಧ್ಯಮದಿಂದ ನಾವು ಈ ಹಿಂದೆನೂ ಕೂಡ ಹೇಳಿದೀವಿ. ಇವತ್ತು ಕೂಡ ಈ ಸಂದೇಶವನ್ನ ನಮ್ಮ ತಾಲೂಕಿನ ಜನತೆಗೆ ಹಾಗೂ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೂ ಕೂಡ ಈ ವಿಷಯನ ತಿಳಿಸಕ್ಕೆ ನಾನು ಹೆಮ್ಮೆ ಪಡ್ತೀನಿ.